Hi friends, welcome or welcome back to AnuMohan YouTube channel. ಹೇಗಿದ್ರೆ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. Subscribe ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇವತ್ತು ನಮ್ಮ ಪಾಪುನ ನಾನೇ ಸ್ಕೂಲಿಗೆ ಬಿಟ್ಟು ಬರ್ತಾ ಇದ್ದೀನಿ. ಆ್ಯಂಡ್ ಇವ್ರ ಅಪ್ಪಗೆ ಹುಷಾರಿಲ್ಲ, ಹಂಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಆ್ಯಂಡ್ ಹಾಸ್ಪಿಟ್ಲಲ್ಲೂ ಕರ್ಕೊಂಡೋಗಿ ಏನು ಹೇಳ್ತಾರೆ ಅಂತ ನೋಡೋಣ. ಫುಲ್ಲು ಜ್ವರ ಬಂದಿದೆ ಅವರಿಗೆ ರಾತ್ರಿಯಿಂದ. ಆ್ಯಂಡ್ ಕೈ ಕಾಲು ನೋವು, ಹಂಗಾಗಿ ಇವತ್ತು ಬ್ಯಾಂಕಿಗೆ ಹೋಗ್ತಾ ಇಲ್ಲ ಅವರು, ಹಾಸ್ಪಿಟ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಇವಳು ಸ್ಕೂಲ್ಗೆ ಕಳಿಸ್ಬಿಟ್ಟು ಊಟ ಮಾಡಿಸ್ಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ, ಓಕೆನಾ? ಆ್ಯಂಡ್ ಇವತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾಳೆ ಶಿವರಾತ್ರಿ ಆಗಿರೋದ್ರಿಂದ ಮನೆಯೂ ಕ್ಲೀನ್ ಮಾಡಬೇಕು. ಆ್ಯಂಡ್ ಅದೆಲ್ಲ ವ್ಲಾಗ್ ಮಾಡ್ತೀನಿ, ನೋಡ್ತಾಯಿರಿ, ಓಕೆನಾ? Thank you. ನೋಡಿ, ಇಲ್ಲಿ ನಾನು ಹೆಸ್ರು ಕಾಳು ನೆನೆಸ್ತಾ ಇದ್ದೀನಿ. ಹೆಸ್ರು ಕಾಳು ತಿನ್ನೋದ್ರಿಂದ ನಮಗೇನಾದರೂ ಈ ಬಾಡಿಯಲ್ಲಿ ಹೀಟ್ ಆಗಿದ್ದರೆ ಹೊರಟೋಗುತ್ತೆ, ತಂಪು ಮಾಡುತ್ತೆ ಹೀಟನ್ನ. ಹಾಗಾಗಿ ಹೆಸ್ರು ಕಾಳು ನೆನೆಸಿಡ್ತಾ ಇದ್ದೀನಿ. ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ನೋಡಿ.
You stole my heart of gold after my silver soul. Can you dig any deeper now? I gave you all I own, put you on this golden throne. But I'm a little stronger now. You cashed in on my promises. You know I'm too generous. Now I've learned to never help you out. 'Cause I'm done cleaning up your mess. Found myself in my regrets. I've become a little stronger now. A little stronger now.
ನೋಡಿ, ಹಾಸ್ಪಿಟ್ಲಿಂದ ಮನೆಗೆ ಬಂದ್ವಿ. ಇವಾಗ ಮನೆ ಸಾರಿಸ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಪಾಪು ಮಲಗಿದ್ದಾಳೆ. ನಾನು ಮನೆಯೆಲ್ಲ ಸಾರಿಸಿದ್ದಾದಮೇಲೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ. ನೋಡಿ, ಮನೆಯೆಲ್ಲ ಸಾರಿಸ್ಬಿಟ್ಟು ಆಮೇಲೆ ಹೊರಗಡೆ ನೀರು ಹಾಕ್ಬೇಕು ಇನ್ನು.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays.
ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಸಾರಿಸಿದ್ದಾಯಿತು. ಇವಾಗ ಹೊರಗಡೆ ನೀರು ಹಾಕಬೇಕು. ಆ್ಯಂಡ್ ಹೊರಗಡೆ ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ರೆಸಿಪಿ ಇದೆ, ಅದು ಮಾಡಬೇಕು. ಮಖಾನ್ದು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದು ತುಂಬಾ ಒಳ್ಳೆಯದು ಹೆಲ್ತಿಗೆ, ಹಾಗಾಗಿ ಅದು ಮಾಡ್ತಾಯಿದ್ದೀನಿ. ಈಚೆ ಹೊರಗಡೆ ನೀರು ಹಾಕ್ಬಿಟ್ಟು ನೋಡೋಣ ಮುಂದೆ ಏನು ವ್ಲಾಗ್ ಮಾಡ್ತೀನಿ ಅಂತ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go. On we'll go. Finding life along the way, melodies we haven't played. No.
ನೋಡಿ, ಇವಾಗ makhan ಮಾಡ್ತಾಯಿದ್ದೀನಿ. ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ, ಅದರಲ್ಲಿ makhan ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು.
ಇದು ಎಣ್ಣೆಯಲ್ಲಿ ಕರ್ಕೊಂಡು ತಿನ್ನಬಾರ್ದು, ಇದು ಹಂಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದು ತುಂಬ ಸಾಫ್ಟಾಗಿರುತ್ತೆ. ಆ್ಯಂಡ್ ಇದನ್ನು ಕಮಲದ ಹೂವಿಂದ ಬಿಡುತ್ತೆ. ಇದು ಕಮಲದ ಗಿಡದ್ದು ಲೋಟಸ್, ಅದರಿಂದ ಬಿಡುತ್ತೆ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾರ್ಟ್ ಪೇಷಂಟ್ ಆ ಥರ ಏನಾದರೂ ಇದ್ದರೆ, ಹಾರ್ಟು ತಿರ್ಗಾ ಅಸ್ತಮಾ ಆ ಥರ ಏನಾದರೂ ಇದ್ದರೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅದು ಕ್ಯೂರ್ ಮಾಡೋಕ್ಕೆ. ಮತ್ತು ಅದಾದಮೇಲೆ ಇದು ಚಿಕ್ಕ ಮಕ್ಳಿಗೂ ದೊಡ್ಡವ್ರಿಗೂ ವೆಯ್ಟ್ ಲಾಸ್ ಆಗೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಬ್ಲಡ್ ಏನಾದರೂ ಕಮ್ಮಿ ಇದ್ದರೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಅದಾದಮೇಲೆ ವೆಯ್ಟ್ ಲಾಸ್ ಆಗೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇವಾಗ ನೋಡಿ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇದು ತಿನ್ನೋದ್ರಿಂದ ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು. ದಿನ ಸ್ನ್ಯಾಕ್ಸ್ ಥರ ಒಂದು ಸ್ವಲ್ಪ ಒಂದು ಇಡಿಯಷ್ಟು ಕೊಟ್ಟರೆ ಮಕ್ಕಳು ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಇವು. ಆ್ಯಂಡ್ ಇವು ಎರಡು ರೀತಿ ಮಾಡ್ಬೋದು, ಒಂದು ಖಾರದ್ದು, ಮತ್ತು ಒಂದು ಸ್ವೀಟ್ದು. ನಾನು ಸ್ವೀಟದ್ದು ತೋರಿಸ್ತಾ ಇದ್ದೀನಿ, ಖಾರದ ಥರದ್ದು ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ ತೋರಿಸ್ತೀನಿ. ನೋಡಿ, ಇನ್ನೂ ರೋಸ್ಟ್ ಮಾಡ್ಕೋಬೇಕು ಚೆನ್ನಾಗಿ. makhan ಏನಾದರೂ ತೊಗೊಂಡು ಹಿಂಗೆರಡು ಬೆರಳಲ್ಲಿ ಹಿಂಗಂದರೆ ಅದು ನಿಮಗೆ ಗೊತ್ತಾಗ್ಬಿಡುತ್ತೆ ರೋಸ್ಟ್ ಆಗಿದೆ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ಹಂಗಾಗ್ಬೇಕು ನೋಡಿ. ಏನಾದರೂ ಇನ್ನೂ ಮೆತ್ತ ಮೆತ್ತಾಗಿದ್ದರೆ ಇನ್ನೂ ರೋಸ್ಟ್ ಮಾಡ್ಕೋಬೇಕು. ನೋಡಿ, ಹಂಗಾಗಬೇಕು. ಹಾಗಾದರೆ ಪರ್ಫೆಕ್ಟ್ ಇರುತ್ತೆ. ನೋಡಿ, ಹಂಗಾಗ್ಬೇಕು ಪುಡಿ ಪುಡಿ. ನೋಡಿ, ಇವಾಗ ಫುಲ್ಲು ಎಲ್ಲ ಡ್ರೈ ರೋಸ್ಟ್ ಆಗಿದೆ. ಇವಾಗ ಒಂದು ಬಾಣಲಿಯಲ್ಲಿ ನಿಮ್ಗೆ ಎಷ್ಟು ಬೇಕೋ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ಳಿ. ಆ್ಯಂಡ್ ಅದಾದಮೇಲೆ ಅದಕ್ಕೆ ನಾನು ಅದರಲ್ಲೇ ಆ ಬೆಲ್ಲ ಎಷ್ಟು ತೊಗೊಂಡಿರ್ತೀನೋ ಅಷ್ಟೇ ನೀರು ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಕಮ್ಮಿ ಹಾಕ್ಬಿಟ್ರೆ ಅದೆಲ್ಲ ಬಾಣಲಿಗೆ ಹತ್ಕೊಬಿಡುತ್ತೆ. ಹಿಂಗೆ ನೀರು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಕುದಿಸ್ತಾ ಕುದಿಸ್ತಾ ಅದು ಗಟ್ಟಿ ಬರುತ್ತೆ. ಆ್ಯಂಡ್ ಗಟ್ಟಿ ಬಂದಾಗ ನಾವು ಇದೆಲ್ಲ ಮತ್ತು ಎಳ್ಳು ಹಾಕಬೇಕು. ಇದು ಸ್ವಲ್ಪ ಗಟ್ಟಿ ಬಂದಮೇಲೆ ಎಳ್ಳು ಹಾಕೋಣ. ನೋಡಿ, ಚೆನ್ನಾಗಿ ಕುದಿಸ್ಕೋಬೇಕು.
ನೋಡಿ ಇವಾಗ ಫುಲ್ಲು ನೋಡಿ ಗಟ್ಟಿ ಬಂದಿದೆ ನೋಡಿ, ಇಷ್ಟಿದ್ರೆ ಸಾಕು. ಇವಾಗ ಇದಕ್ಕೆ ಎಳ್ಳು ಹಾಕೋಣ. ಎಳ್ಳು ಹಾಕೋದ್ರಿಂದ ನಾವು ಏನಕ್ಕಾದರೂ ಆಗಲಿ ಎಳ್ಳು ಉಪಯೋಗಿಸಿ, ಎಲ್ಲರೂ ಅಷ್ಟೇ ಎಳ್ಳು ಉಪಯೋಗಿಸೋದ್ರಿಂದ ತುಂಬಾ ಅದರಿಂದನೂ ಬೆನಿಫಿಟ್ಸ್ ಇದೆ. ನೋಡಿ ಇವಾಗ ಎಳ್ಳು ಹಾಕಿದ್ದೀನಿ. ಇವಾಗ ಮಖಾನು ಹಾಕೋಣ. ನೋಡಿ ಮಖಾನು ಹಾಕಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮು ಕಮ್ಮಿಯಲ್ಲೇ ಇರಬೇಕು, ಜಾಸ್ತಿ ಹಾಕ್ಬಿಟ್ರೆ ಅದು ಎಲ್ಲ ಬಾಣಲೆಗೇ ಆಗಿಬಿಡುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ಆಗಿದೆ ನೋಡಿ. ನೋಡಿ ಎಳ್ಳು ಎಲ್ಲ ಅದಕ್ಕೆ ಹೆಂಗೆ ಕೂತ್ಕೊಳ್ಳುತ್ತೆ ನೋಡಿ, ಕೋಟಿಂಗ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಮಿಕ್ಸ್ ಅದು ಆರಿದ್ಮೇಲೆ ಏರ್ಟೈಟ್ ಕಂಟೈನರಲ್ಲಿ ಹಾಕ್ಕೊಂಡು ಇಟ್ಕೊಬೋದು. ಯಾವಾಗ ಬೇಕೋ ಅದು ಎಷ್ಟು ದಿನ ಬೇಕಾದರೂ ಚೆನ್ನಾಗಿರುತ್ತೆ. ಮಿನಿಮಮ್ 1 ಮಂತ್ ಆದರೂ ಪರವಾಗಿಲ್ಲ, 1 ಮಂತ್ 2 ಮಂತ್ಸು ಚೆನ್ನಾಗೇ ಇರುತ್ತೆ. ಆ್ಯಂಡ್ ಇದಕ್ಕೆ ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಇದೆಲ್ಲ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು, ಮಕ್ಳಿಗೂ ಒಳ್ಳೆಯದು, ದೊಡ್ಡವ್ರಿಗೂ ಕೂಡ ಒಳ್ಳೆಯದು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಆಗಿದೆ. ಫ್ಲೇಮ್ ಆಫ್ ಮಾಡಿಬಿಟ್ಟು ಆರಕ್ಕೆ ಬಿಡೋಣ. ನೋಡಿ ಕಂಪ್ಲೀಟ್ ಆಯಿತು ಇವಾಗ.
ನೋಡಿ ಇವಾಗ ಇದೆಲ್ಲ ಫುಲ್ಲು ಕಂಪ್ಲೀಟ್ ಆಗಿದೆ ನೋಡಿ. ನಿಮ್ಗೆ ಏನಾದರೂ ಈ ಥರ ಅಂಟ್ಕೊತಾ ಇದ್ದರೆ ಈ ಒಂದೊಂದೇ ಬಿಡಿಸ್ಕೊಳ್ಳಿ. ನೋಡಿ ಈ ಥರ ಏನಾದರೂ ಅಂಟ್ಕೊಂಡ್ರೆ ಹಿಂಗೆ ಬಿಡಿಸ್ಕೋಬೇಕು. ಅದು ಬೆಲ್ಲ ಹಾಕಿರ್ತೀವಲ್ವ, ಹಂಗಾಗಿ ಅಂಟ್ಕೊಳ್ಳುತ್ತೆ. ಈಗ ಮಿಕ್ಸ್ ಮಾಡ್ತಾನೆ ಇದ್ದರೆ ಆ ಥರ ಏನು ಅಂಟ್ಕೊಳ್ಳಲ್ಲ. ನೋಡಿ ಫುಲ್ಲು ತಣ್ಣಗಾಗಿದೆ ಇವಾಗ. ನೋಡಿ ತುಪ್ಪ ಹಾಕಿರೋದಕ್ಕಂತೂ ಫ್ಲೇವರ್ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ಆ್ಯಂಡ್ ನಾನು ದಿನ ಒಂದೊಂದು ಇಡೀ ನಮ್ಮ ಪಾಪಕ್ಕೆ ಕೊಡ್ತೀನಿ, ತುಂಬಾ ಒಳ್ಳೆಯದು. ನೋಡಿ ಎಳ್ಳು ಬೆಲ್ಲ ಇದರಲ್ಲಿ ಯಾವುದೇ ರೀತಿಯಾದಂತಹ ಆರೋಗ್ಯ ಕೆಡಿಸೋದು ಆ ಥರ ಏನಿರಲ್ಲ, ಹಾಗಾಗಿ ತುಂಬಾ ಒಳ್ಳೆಯದು. ನೋಡಿ ಇವಾಗ ಏರ್ಟೈಟ್ ಕಂಟೈನರ್ಗೆ ಹಾಕ್ಕೊಂಡು ಎತ್ತಿಟ್ಕೊಂಡು ನಿಮ್ಗೆ ಯಾವಾಗ ಬೇಕೋ ಆವಾಗ ತೊಗೊಂಡು ತಿನ್ಬೋದು, ಸರಿನಾ? ಇದು ಏನು ಮೆತ್ತಗಾಗಲ್ಲ, ನಾವು ಬಾಕ್ಸಲ್ಲಿ ಹಾಕಿಟ್ಟಿರ್ತೀವಲ್ವ. ನೋಡಿ ಎಷ್ಟು ಚೆನ್ನಾಗಿದೆ, ಹಿಂಗೆ ತಿಂದಾಗ ಕರುಮ್ ಅಂತ ಅನ್ನುತ್ತೆ ನೋಡಿ.
ನಮ್ಮ ಪಾಪಕ್ಕೆ ಕೊಟ್ಟಾಗ ಒಂದು ವಿಡಿಯೋ ಮಾಡ್ತೀನಿ ನೋಡಿ, ಅವಳು ಹೆಂಗೆ ತಿಂತಾಳೆ ಅಂತ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.